ಹಾಯ್ ಸ್ನೇಹಿತರೆ, ನಮಸ್ಕಾರ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರುವಂಥದ್ದು godachi ವೀರಭದ್ರೇಶ್ವರ ಒಂದು ಜಾತ್ರೆಯ ರಥೋತ್ಸವವನ್ನು. ಇದು ನಮ್ಮ ಉತ್ತರ ಕರ್ನಾಟಕದ ಧರ್ಮಸ್ಥಳ ಅಂತಲೇ ಹೇಳ್ಬೋದು. ದಕ್ಷಿಣ ಕರ್ನಾಟಕದಲ್ಲಿರ್ತಕ್ಕಂಥ ಧರ್ಮಸ್ಥಳ ಎಲ್ರಿಗೂ ಗೊತ್ತು, ಆದ್ರೆ ಉತ್ತರ ಕರ್ನಾಟಕದೊಳಗೆ ಇಂಥದ್ದೊಂದು ಸ್ಥಳ ಐತೆ ಅಂತ ಎಷ್ಟೋ ಮಂದಿಗೆ ಗೊತ್ತಿಲ್ಲ. ಇದು ವೀರಭದ್ರೇಶ್ವರ ದೇವಸ್ಥಾನ. ಇದು ಉತ್ತರ ಕರ್ನಾಟಕದೊಳಗೆ ಇರ್ತಕ್ಕಂಥ ಒಂದು ಪ್ರಸಿದ್ಧವಾದ ದೇವಸ್ಥಾನ ಅಂತ ಹೇಳಬಹುದು. ಈ ದೇವಸ್ಥಾನಕ್ಕೆ ಸಾಕಷ್ಟು ಜನ ಭಕ್ತರು ಇಲ್ಲಿ ಸೇರ್ತಾರೆ ರಥೋತ್ಸವದ ದಿನ. ಮತ್ತು ಇಲ್ಲಿ ಐದು ದಿನಕ್ಕೆ ಲಕ್ಷ ದೀಪೋತ್ಸವ ಅಂತ ಮಾಡ್ತಾರೆ, ಅವತ್ತು ಕೂಡ ಸಿಕ್ಕಾಪಟ್ಟೆ ಜನ ಸೇರ್ತಾರೆ. ಇದು ನಾವು ಜಾತ್ರೆಗೆ ಅವತ್ತು ಬಂದಿರೋ ದಿನ. ಸ್ವಲ್ಪ ಈ ಕಡೆ ಜಾತ್ರೆ ಕಡೆ ರಶ್ ಕಡಿಮೆ ಇತ್ತು, ತೇರಿನ ಹತ್ರ ತುಂಬಾ ಜಾಸ್ತಿ ರಶ್ ಇತ್ತು. ಮತ್ತು ನಾವು ಅಲ್ಲಿಗೆ ಹೋದ್ವಿ. ಆಮೇಲೆ ಬಂದು ಎಲ್ಲ ಜೋಕಾಲಿ ಅದು ಆಡಿಸಿದ್ರೆ ಆಯ್ತು ಅಂತ ಹೇಳ್ಬಿಟ್ಟು ನೋಡ್ತಿರ್ಬೋದು ನೀವು ಇಲ್ಲಿ ಎಷ್ಟೊಂದು ರಶ್ ಐತೆ ಅಂತ ಹೇಳ್ಬಿಟ್ಟು. ಇದು ಒಂದು ರಥೋತ್ಸವದ ಹತ್ರ ಇರ್ತಕ್ಕಂಥ ಗದ್ದಲ. ಈ ಒಂದು ಜಾತ್ರೆ ಒಳಗೆ ಆಣಿನ ಒಂದು ಸಾಕಿರ್ತಾರ. ಅದು ಈ ದೇವಸ್ಥಾನದ ಆಣೆ. ಅದ ಇಲ್ಲೇ ಗೊಡಚಿಯಿಂದ ಸ್ವಲ್ಪ ದೂರದೊಳಗೆ ಚಿಪ್ಪಲಕಟ್ಟೆ ಅಂತ ಒಂದು ಊರೈತಿ, ಆ ಊರೊಳಗೆ ಅದನ್ನ ಸಾಕಿರ್ತಾರ. ಪ್ರತಿ ವರ್ಷ ಜಾತ್ರೆ ದಿನ ಆ ಆಣೆನ ತೊಗೊಂಡು ಬರ್ತಾರ. ಆ ಆಣೆಗೆಲ್ಲ ಅಲಂಕಾರ ಮಾಡಿ ತೊಗೊಂಡು ಬರ್ತಾರ. ಆ ಆಣೆ ದೇವರಿಗೆ ಮಾಲೆನ ಹಾಕ್ತೈತಿ. ಮಾಲೆ ಹಾಕಿದ ಮೇಲೆನೆ ಇಲ್ಲಿ ತೇರು ಎಳೋದಕ್ಕೆ ಸ್ಟಾರ್ಟ್ ಆಗ್ತೈತಿ. ಈ ಒಂದು ತೇರಿನ ವಿಶೇಷ, ಒಂದು ಜಾತ್ರೆ ವಿಶೇಷ ಅಂತಲೇ ಹೇಳ್ಬಹುದು. ಚಿಕ್ಕ ಮಕ್ಕಳಂತರೂ ಆನೆ ನೋಡೋದಕ್ಕಿಂತ ತುಂಬ ಖುಷಿ ಪಡ್ತಾರೆ. ತುಂಬ ದೊಡ್ಡದಿದೆ ಸ್ವಲ್ಪ, ಮೊದಲು ಒಂದಿತ್ತು, ಅದು ಸ್ವಲ್ಪ ಇವಾಗ ವಯಸ್ಸಾಗಿತ್ತು ಅಂದ್ಬಿಟ್ಟು ಇನ್ನೊಂದು ಆನೆನ ಸಾಕಿದ್ದಾರೆ ಇವಾಗ. ಇದೆಲ್ಲ ಜನ ಸಿಕ್ಕಾಪಟ್ಟೆ ಸೇರಿದ್ದಾರೆ ಈ ಒಂದು ದೇವಸ್ಥಾನದೊಳಗೆ, ಈ ಜಾತ್ರೆ ಒಳಗೆ. ಈ ಒಂದು ವೀರಭದ್ರೇಶ್ವರ ದೇವಸ್ಥಾನ, ಈ ಒಂದು ದೇವ್ರ ಅನ್ನೋದು ವೀರಶೈವ ಲಿಂಗಾಯತರ ಒಂದು ಮನೆ ದೇವ್ರ ಅಂತಲೇ ಹೇಳ್ಬೋದು. ಆದರೂ ಇಲ್ಲಿ ಆ ಧರ್ಮ ಈ ಧರ್ಮ ಆ ಜಾತಿ ಅಂತ ನೋಡೋಂಗಿಲ್ಲ, ಎಲ್ಲ ಜನನೂ ಭಾಳ ಜನ ಸೇರಿರ್ತಾರೆ. ಇಲ್ಲಿ ವೀರಭದ್ರೇಶ್ವರ ಅಂದ್ರೆ ಇದು ಒಂದು ಶಿವನ ಅವತಾರ ಅಂತೇಳಿ ಕರಿಬೋದು. ಹಾಗಾಗಿ ಇಲ್ಲಿ ಸಿಕ್ಕಾಪಟ್ಟೆ ಜನ ಸೇರಿರ್ತಾರೆ. ನೋಡ್ತಿರ್ಬೋದು ಫ್ರೆಂಡ್ಸ್ ನೀವು. ಇದು ಜಾತ್ರೆ ಎಲ್ಲ ಮುಗಿದಾದ್ಮೇಲೆ ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನಾವು ಈ ಕಡೆ ಜಾತ್ರೆ ಕಡೆ ಬಂದ್ವಿ. ಆಮೇಲೆ ಸ್ವಲ್ಪ ಇಲ್ಲೇ ರಶ್ ಕಡಿಮೆ ಆಯ್ತು. ಅಂದ್ರೆ ಅವಾಗನ ಇವಾಗ ಸಾಯಂಕಾಲ ಐದೂವರೆ ಆರು ಗಂಟೆ ಹೊತ್ತಿಗೆಲ್ಲ ಭಾಳ ರಶ್ ಇರ್ತೈತಿ ಇಲ್ಲಿ. ಅದಾದಮೇಲೆ ಈ ಕಡೆ ಸ್ವಲ್ಪ ಒಂದು ತಾಸು ಮಟ್ಟ ಅಂದರೂ ಒಂದು ಅವರ್ವರೆಗೆ ಏನಾಗ್ತೈತೆ ಅಂದ್ರೆ ಜನ ಎಲ್ಲ ವಾಪಸ್ ಹೋಗ್ತಿರ್ತಾರೆ, ಸ್ವಲ್ಪ ರಶ್ ಇರ್ತೈತಿ. ಹಾಗಾಗಿ ನಾವು ಈ ಕಡೆ ಬಂದುಬಿಟ್ವಿ. ಸ್ವಲ್ಪ ಎಲ್ಲ ರಶ್ ಕಡಿಮೆ ಆದಮೇಲೆ ಹೋದ್ರಾಯ್ತು ಅಂತ ಹೇಳ್ಬಿಟ್ಟು. ಇದು ಜಾತ್ರೆ ದಿನ ನಮ್ಮ ಮನೆ ಮುಂದೆ ಕೂಡ ಇಲ್ಲೆಲ್ಲ ಫುಲ್ ಟ್ರಾಫಿಕ್ ಜಾಮ್ ಆಗಿಬಿಟ್ಟಿರ್ತೈತಿ, ಅಷ್ಟು ರಶ್ ಇರ್ತೈತಿ. ಈ ವರ್ಷ ನೋಡಿದರೆ ಸ್ವಲ್ಪ ತೇರಿನ ದಿನ ಸ್ವಲ್ಪ ಜನ ಕಡಿಮೆ ಅಂತ ಹೇಳ್ಬೋದು. ಲಕ್ಷ ದೀಪೋತ್ಸವದ ದಿನ ಭಾಳ ಜನ ಇದ್ರು ಈ ವರ್ಷ. ಅಂದರೆ ಇವಾಗ ಎರಡು ಮೂರು ವರ್ಷದಿಂದ ಇವಾಗ ಕೊರೋನಾ ಬಂದಮೇಲೆ ಇಲ್ಲಿ ಲಕ್ಷ ದೀಪೋತ್ಸವ ಮಾಡಿರಲಿಲ್ಲ, ಜಾತ್ರೆನೂ ಅಷ್ಟು ಭಾಳ ಗ್ರ್ಯಾಂಡಾಗಿ ಮಾಡಿರಲಿಲ್ಲ. ಹಾಗಾಗಿ ಈ ವರ್ಷ ಭಾಳ ಗ್ರ್ಯಾಂಡಾಗಿ ಜಾತ್ರೆನ ಮಾಡಿದ್ರು. ಎಲ್ಲ ಮುಗಿಸಾದ್ಮೇಲೆ ನಾವು ಈ ಕಡೆ ಜಾತ್ರೆ ಕಡೆಗೆ ಬಂದ್ವಿ. ಇಲ್ಲಿ ವಿರಾಟ ಮತ್ತು ಭೂಮಿ ವಿಕ್ಕಿ ಸ್ವಲ್ಪ ಜೋಕಾಲಿ ಅದಿದ್ದೆಲ್ಲ ಆಡಿದ್ರು. ಇದು ನಮ್ಮ ಸೈಡೆಲ್ಲ ಭಾಳ ಒಂದು ದೊಡ್ಡ ಜಾತ್ರೆ ಅಂತ ಹೇಳ್ಬೋದು.
ಈ ಒಂದು ದೇವಸ್ಥಾನದ ಮುಂದ್ಗಡೆ ಒಂದು ಸಣ್ಣ ಹಳ್ಳನೂ ಹಾದೈತಿ. ಬಟ್ ಆ ಹಳ್ಳದೊಳಗೆ ಯಾವಾಗಲೂ ನೀರು ಇರೋದಿಲ್ಲ, ಸ್ವಲ್ಪ ಪ್ರಮಾಣದೊಳಗೆ ಮಾತ್ರ ನೀರು ಇರ್ತೈತಿ. ಈ ಜಾತ್ರೆ ಟೈಮ್ ಒಳಗೆ ಸ್ವಲ್ಪ ನೀರನ್ನು ಬಿಡಿಸಿರ್ತಾರೆ. ಇಲ್ಲಿ ಅದೊಂದು ಸ್ವಲ್ಪ ಪ್ರಾಬ್ಲಮ್ ಐತಿ. ಈ godachi ಒಂದು ದೇವಸ್ಥಾನದ ಮುಂದೆ ಏನಾದರೂ ಸ್ವಲ್ಪ ದೊಡ್ಡ ಪ್ರಮಾಣದೊಳಗೆ ನೀರು ಅದೇನಾದರೂ ಇದ್ದಿದ್ರೆ ಭಾಳ ಫೇಮಸ್ ಆಗ್ತಿತ್ತು ಅಂತ ಹೇಳ್ಬೋದು. ಅದು ನೀರು ಇರಂಗಿಲ್ಲ, ಆದರೂ ಸ್ವಲ್ಪ ಇರ್ತೈತಿ ನೀರು. ಭಕ್ತರೆಲ್ಲ ಅಷ್ಟೇ ನೀರೊಳಗೆ ಸ್ವಲ್ಪ ಪ್ರಮಾಣದೊಳಗೆ ಜಳಕ ಮಾಡಿಬಿಟ್ಟು ಹೋಗ್ತಾರೆ. ಜಾತ್ರೆ ಟೈಮ್ ಒಳಗೆ ನೀರಿನಲ್ಲಿ ಬಿಡಿಸಿರ್ತಾರೆ. ಮತ್ತು ದೇವಸ್ಥಾನದ ಆವರಣ ಕೂಡ ಭಾಳ ದೊಡ್ಡದೈತಿ. ಹಾಗಾಗಿ ಸಿಕ್ಕಾಪಟ್ಟೆ ಜನ ಇಲ್ಲಿ ಜಾತ್ರೆಗೆ ಸೇರ್ತಾರೆ. ನಾವಿಲ್ಲಿ ಸ್ವಲ್ಪ ದೇವಸ್ಥಾನದ ಮುಗಿಸ್ಬಿಟ್ಟು ತೇರಾದಮೇಲೆ ಇಲ್ಲಿ ಜಾತ್ರೆ ಕಡೆಗೆ ಬಂದ್ವಿ. ನಮ್ಮ ಭೂಮಿಗೆ ಒಂದು ಸಣ್ಣ ಬ್ಯಾಗ್ ಬೇಕಂತ, ಮತ್ತು ಆಕಿಗೆ ಜ್ಯುವೆಲರೀಸ್ ಬೇಕಂತ ಡ್ಯಾನ್ಸ್ ಅದಿದ್ದ ಹಾಕೊಳಕ್ಕೆ, ಅದಕ್ಕೆ ಅದನ್ನು ತೊಗೊಂಡು ಹೋದ್ರಾತಂತೇಳಿ ಬಂದಿದ್ವಿ. ತೊಗೊಂಡು ಹೋದ್ವಿ. ನೆಕ್ಸ್ಟು ಇದು ಆಡ್ತಿದ್ದಾರೆ. ಇಲ್ಲಿ ಸ್ವಲ್ಪ ನಮ್ಮ ವಿಕ್ಕಿ ಅವ್ರಿಗೆ ಮಜಾ ಅನ್ನಿಸ್ಲಿಲ್ಲ ಅದು. ಅದಕ್ಕೆ ಅವ್ನಿಗೇನೋ ಬೇಕಂತ ಏನು ನೋಡಿದ್ದೆಲ್ಲ ಅದು ಕೋಶ್ ಇದು ಕೋಶ್ ಅಂತ ನಿಂತ್ಬಿಟ್ಟಾನ. ಅವನು ಜಾತ್ರೆ ಕರ್ಕೊಂಬರೋದು <laughs> ದೊಡ್ಡ ಇದು. ಅವ್ನು ಕರ್ಕೊಂಡು ಬಂದ್ರೆ ಎಲ್ಲನೂ ಬೇಕಂತ ನಿಂದಿರ್ತಾನೆ. ಏನರ ಕೊಡ್ಸಿದ್ರೆ ಐದು ನಿಮಿಷನಾಗ ಮುರಿದು ಒಗೆದ್ಬಿಡ್ತಾನೆ. ಮತ್ತೊಂದು ಬೇರೆ ಏನರ ಕೊಶ್ ಅಂತ ನಿಂದಿರ್ತಾನೆ. ಅವ್ರ ಅಪ್ಪಾಜಿ ಎತ್ಕೊಂಡು ಅಡ್ಡಾಡತ್ತಾರ. ನೋಡ್ತಿರ್ಬೋದು ನೀವು ಎಷ್ಟು ಇಲ್ಲೆಲ್ಲ ಅಷ್ಟೊಂದೇನು ಇವಾಗ ರಶ್ ಇಲ್ಲ. ಒಂದು ಸ್ವಲ್ಪ ರಶ್ ಭಾಳ ಆಗ್ತೈತಿ ಆಮೇಲೆ. ಇವಾಗ ಸ್ವಲ್ಪ ಪ್ರಮಾಣದೊಳಗೆ ಕಮ್ಮಿ ಐತೆ ಅಂತ ಹೇಳ್ಬೋದು. ಎಲ್ಲ ಜನ ಇವತ್ತು ತೇರಿನ ಗದ್ದಲದೊಳಗೆ ಅದಾರ. ಇಲ್ಲಿ ನಮ್ಮ ಸೈಡ್ ಅಂದ್ರೆ ಇವಾಗ ಹಳ್ಳಿ ಅಂದರೆ ಇಲ್ಲಿ ಸುತ್ತಮುತ್ತ ಹಳ್ಳಿಯವರೆಲ್ಲ ಒಂದೊಂದು ಊರು ಜನ ಒಂದೊಂದು ದಿನ ಬರ್ತಾರೆ. ಎಲ್ಲರೂ ಒಂದೇ ದಿನ ಬರೋದಿಲ್ಲ. ನಮ್ಮ ವಿಕ್ಕಿಗೆ ಹತ್ತಕ್ಕೆ ಬರಲಿಲ್ಲ ಸ್ಟಾರ್ಟಿಂಗ್, ಆದರೂ ಕಷ್ಟಪಟ್ಟು ಗುದ್ದಾಡಿ ಹೆಂಗೆಂಗೋ ಮಾಡಿ ಹತ್ತಾಕತ್ತಾನ. ನಮ್ಮ ಭೂಮಿ ಇವಾಗ ಒಂದು ವರ್ಷ ಆಯ್ತು, ಎರಡು ಹೋದ ವರ್ಷ ಆಡ್ಯಾಳಾಕಿ. ಇವ ನಮ್ಮ ವಿಕ್ಕಿ ಇವಾಗ ಮೂರು ವರ್ಷದವ್ನು ಇನ್ನೂ ಇಲ್ಲ, ಅವ್ನು ಇನ್ನೂ ಕಂಪ್ಲೀಟಾಗಿ ಆದರೂ ಪ್ರಯತ್ನ ಮಾಡಾತನ. ನಮ್ಮ ಭೂಮಿ ಐದು ವರ್ಷದವಳಾದ್ರೆ ಆಕಿಗೆ ಆಡಕ್ಕೆ ಬಂದಿರಲಿಲ್ಲ. ಒಂದು ಸಾರಿ ಮೇಲಿಂದ ಕೆಳಗೆ ಬಂದ್ಬಿಟ್ಟು ಫುಲ್ ಗಾಬರಾಗಿ ಗಪ್ ನಿಂತ್ಬಿಟ್ಲು, ವಾಪಸ್ ಆಡಲೇ ಇಲ್ಲ ಆಕಿ. ಆದ್ರೆ ನಮ್ಮ ವಿಕ್ಕಿ ನೋಡಿದ್ರೆ ಬೆಟ್ರ್ ಅಂತ ಹೇಳ್ಬೋದು. ಅವನಂತೂ ಫುಲ್ ಆಡ್ತಿದ್ದಾನ ಪ್ರಯತ್ನ ಮಾಡಿ. ಒಂದು ಎರಡು ಮೂರು ಸಾರಿ ಆಡಿದ, ಬರಲಿಲ್ಲ ಹತ್ತಾಕ, ಮತ್ತು ವಾಪಸ್ ಆಡಿದ. ಒಂದು ಎರಡು ಮೂರು ರೌಂಡ್ ಅಲ್ಲಿ ಆಡಿದವ. ಈ ಕಡೆ ಸೈಡ್ ಹತ್ತಾತನ, ಬಟ್ ಈ ಕಡೆ ಸೈಡ್ ಹತ್ತಾಕ ಬರೋದಿಲ್ಲ ಅದು. ಆದರೂ ಗುದ್ದಾಡತ್ತಾನ. ನಮ್ಮ ವಿರಾಟ್ ಅವ್ರಿಗಂತೂ ಫುಲ್ ಫ್ರೀ ಸಿಕ್ಬಿಟ್ಟೈತಿ, ಜಿಗ್ದಿದ್ದ ಜಿಗ್ದಿದ್ದ ಹತ್ತಾಕ ಬರಲಿಲ್ಲ. ಇಲ್ಲಿ ಜಂಪಿಂಗ್ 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 ಮಾಡಾತನ. ಅಲ್ಲೇ ಪ ಅಲ್ಲೇ ಬಾಜು ಒಂದು ಇದೈತಿ, ಸ್ಕೂಟ್ರ್ ಡ್ರೈವಿಂಗ್ ಐತಿ. ಅದು ರೌಂಡ್ ರೌಂಡ್ ಒಳಗೆಲ್ಲ ಸೇ ತಿರುಗ್ತೈತಲ್ಲ ಅವ್ರು ಅವ್ರ ಒಂದು ಅದ್ಭುತವಾದ ಪ್ರಯತ್ನ, ಜೀವನ ಮರಣದ ಹೋರಾಟ ಅಂತೇಳಿ ಚೀರಾಡತ್ತಾರ. ನಮ್ಮ ವಿಕ್ಕಿಗೆ ನಾನು ವಯಸ್ಸು ಆತೈತೆ ಅನಿಸ್ತದ. ಅದನ್ನು ಕೂಡ ನಾವು ಹೋದ ವರ್ಷ ನೋಡಕ್ಕೆ ಹೋಗಿದ್ವಿ. ಭಾಳ ವಂಡರ್ಫುಲ್ ಅಂತ ಅನಿಸ್ತೈತಿ. ಈ ಕಡೆ ಹತ್ತಾಕತ್ ಮತ್ತೆ ಈ ಸರಿ.
ಜಾತ್ರೆ ಅಂದ್ರೆ ಈ ಥರ ಜೋಕಾಲಿ ಅದು ಆಡೋದು ಒಂದು ದೊಡ್ಡ ಖುಷಿ ಅವರಿಗೆ. ಜಾತ್ರೆ ನಮ್ಮ ವಿಕ್ಕಿ ಅಂತೂ ಅದೆಲ್ಲ ಮುಗಿಸಾದ್ಮೇಲೆ ಒಂದು ನಾಲ್ಕು ದಿನ ಅಂತೂ ನಾವು ಹೇಳಿದ ಕೆಲಸ ಎಲ್ಲ ಮಾಡೋನು. ನೀ ಇಲ್ಲ, ನೀ ಬಂದಿಲ್ಲ, ನೀ ಏನಾದರೂ ಕೇಳಿಲ್ಲ ಹ್ಞೂ ಅನ್ಲಿಲ್ಲ ಅಂದ್ರೆ ಅಥವಾ ನೀನು ಮಾಡಲಿಲ್ಲ ಅಂದ್ರೆ ನಾವು ಜಾತ್ರೆಗೆ ಕರ್ಕೊಂಡು ಹೋಗಂಗಿಲ್ಲ ನೋಡಿ ನೀನು ಅಂತಂದ್ರೆ ಸಾಕು. ಅಷ್ಟಕ್ಕೆ ನಾವು ನಾನು ಬರ್ತೀನಿ ಮಮ್ಮಿ ಅಂತೇಳ್ಬಿಟ್ಟು ನಾವು ಹೇಳ್ದಂಗೆಲ್ಲ ಕೇಳ್ತಿದ್ದ. ಅಷ್ಟು ಖುಷಿ ಇರ್ತೈತಿ ಮಕ್ಕಳಿಗೆಲ್ಲ ಜಾತ್ರೆ ಅಂದ್ರೆ. ಮತ್ತು ಎರಡನೇ ರೌಂಡ್ ಹತ್ತಿದ ಇವಾಗ. ಇವಾಗ ಆಡ್ತಿರೋದೊಂದು ಮತ್ತು ಜಂಪಿಂಗ್ ಜಂಪಿಂಗ್ ಅಂತ ಬರ್ತೈತೆ, ಅದಂತೂ ಫುಲ್ ಖುಷಿ ಕೊಡ್ತೈತೆ ಅವ್ರಿಗೆ. ಮತ್ತು ಇದು ಸ್ವಿಮ್ಮಿಂಗ್ ಮಾಡ್ತಿದ್ದಾರೆ. ಸ್ವಿಮ್ಮಿಂಗ ನಮ್ಮ ವಿರಾಟ್ ಅಷ್ಟು ಆಡಿದ್ದ ಹೋದ ವರ್ಷ, ಭೂಮಿ ಆಡಲಿಲ್ಲ ಅಂಜಿದ್ಲಕ್ಕಿ. ಈ ವರ್ಷ ಇಬ್ಬರು ಆಡ್ತೀನಂತ ರೆಡಿ ಆಗ್ಯಾರ. ನಮ್ಮ ವಿಕ್ಕಿ ಅವ್ರಿಗೆ ಇನ್ನೂ ಇದನ್ನ ಆಡೋದಕ್ಕೆ ಬರೋದಿಲ್ಲ. ನಮ್ಮ ವಿರಾಟ್ ಅವ್ರು ಆಡತ್ತಾರ. ನೀರೊಳಗೆ ಬೋಟ್ ಒಳಗೆ ಹೋಗೋದಂದ್ರೆ ಫುಲ್ ಖುಷಿ ಅವ್ರಿಗೆ. ದೊಡ್ಡ ಸಮುದ್ರದೊಳಗೆ ಹೋದಾರಂಗೆ ಫೀಲ್ ಆಗತ್ತೈತೆ ಅವ್ರಿಗೆ. ಫುಲ್ ಖುಷಿಯಾಗಿ ನಗಾತಾರ ಇಬ್ಬರು. ಸ್ವಲ್ಪ ನಮ್ಮ ವಿಕ್ಕಿ ನಾನು ಹೋಗ್ತೀನಿ ನಾನು ಹೋಗ್ತೀನಿ ಅಂತೇಳಿ ಅಣ್ಣಾತನ, ಬಟ್ ಅವನಿಗೆ ಅದು ಹಚ್ಚಾಕ ಬರೋದಿಲ್ಲ. ಅಲ್ಲಿ ಹುಡುಗರೆಲ್ಲ ಬಂದು ಒಂದೇ ಕಡೆ ಗುಂಪಾಗತ್ತಾರ, ಹಾಗಾಗಿ ಅವ್ರಿಗೆ ಸರಿಯಾಗಿ ಆಡಕ್ಕೆ ಬರವಲ್ತ. ಸ್ವಲ್ಪ ಜಾಸ್ತಿನೂ ಆಡಿಸ್ಲಿಲ್ಲ, ಯಾಕಂದ್ರೆ ರಶ್ ಇದ್ದಿದ್ದರಿಂದ ಅವ್ರಿಗೂ ಸ್ವಲ್ಪ ಇದೇ ಟೈಮ್ನಾಗ ಎಲ್ಲ ದುಡ್ಡು ಮಾಡ್ಕೊಳ್ಳೋದಿರ್ತೈತಿ. ಹಾಗಾಗಿ ಬೇಗ ಬೇಗ ಆಡಿಸಿ ಹುಡುಗರ್ನೆಲ್ಲ ಕೆಳಗಿಳ್ಸಕ್ಕೆ ಓಡಾಡತ್ತಿದ್ರು. ಅವರು ಆ ಕಡೆ ಆ ಕಡೆ ಎಲ್ಲ ಸರಸ್ತಾರೆ ಬೋಟ್ಗಳನ್ನ. ಆದರೂ ಹುಡುಗರು ಒಂದು ಒಬ್ರಿಗೊಬ್ರು ಒಬ್ರಿಗೊಬ್ರು ಹೋಗಿ ಡಿಕ್ಕಿ ಹೊಡೆಸ್ಕೋತ ಕುಂಡಿರ್ತಾರೆ. ಒಂದೊಂದು ಹುಡುಗರಂತೂ ಒಂದೇ ಕೈಲಿ ಗಾಳಿ ತಿರ್ಸ್ಕೊಂಡು ಫುಲ್ ಜೋರ್ಸೆ ನೀರೆಲ್ಲ ಒಂದೇ ಕಡೆ ಸಿಡ್ಸೋದಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ದೊಡ್ಡ ಹುಡುಗರು ಒಂದು ಸ್ವಲ್ಪ ಇದ್ದು ಅಂದ್ರೆ ಸಣ್ಣ ಹುಡುಗರಿಗೆಲ್ಲ ಆಡೋದಕ್ಕೆ ಬಿಡೋದಿಲ್ಲ, ಎಲ್ಲ ಬಂದು ಒಂದೇ ಕಡೆ ಗುಂಪಾಗಿ ನಿಂತು ಬಿಡ್ತಾರೆ. ನಮ್ಮ ವಿರಾಟ್ ಅವ್ರಿಗೆ ಆಡಿ ಆಡಿ ಸುಸ್ತಾಯ್ತು, ಹಸುವಾಯ್ತಂತ ಅವ್ನಿಗೇನ. ಅದಕ್ಕೆ ಮನೆಯೊಳಗೆ ಏನಾದ್ರೆ ತಿನ್ನಂದ್ರೆ ಹಸುವಾಗಿಲ್ಲ ಅಂತ ಹೇಳ್ತಾನೆ. ಬಟ್ ಹೊರಗಡೆ ಬಂದಾಗ ಅವ್ನಿಗೆ ಭಾಳ ಮುದ್ದಾಮ್ ಹಸುವಾಗ್ತೈತಿ. ಅದಕ್ಕೆ ನಾವು ಇಲ್ಲಿ ಒಂದು ಶಾಪ್ ಇತ್ತು, ಅಲ್ಲಿ ಒಂದು ಗೋಬಿ ಮಂಚೂರಿಯನ್ ಮತ್ತು ಹಪ್ಪಳನ ತೊಗೊಂಡಿದ್ವಿ. ಅದು ತಿಂದಾದಮೇಲೆ ಊರ ಕಡೆ ಬಂದ್ವಿ. ನಮ್ಮ ವಿಕ್ಕಿ ಮಲ್ಕೊಂಡಿದ್ರಿಂದ ಅವ ಗೋಬಿ ಮಂಚೂರಿ ಮಿಸ್ ಮಾಡ್ಕೊಂಡ. ನಮ್ಮ ವಿಕ್ಕಿಯವ್ರಂತೂ ವಿರಾಟ್ ಅವ್ರಿಗಂತೂ ಫುಲ್ ಇಷ್ಟ ಇಂಥವೆಲ್ಲ ತಿನ್ನೋದಕ್ಕೆ.